Krishna ಒಂದೇ ಜಗದ್ಗುರು. ಬದುಕನ್ನು ಬದಲಾಯಿಸುವ ಜ್ಞಾನದ ಬೆಳಕು ಶ್ರೀ ಕೃಷ್ಣ. ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗಿದೆ. ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡು. ಕೋಪವನ್ನು ನಿಯಂತ್ರಿಸು. ತ್ಯಾಗ ಮನೋಭಾವವನ್ನು ಬೆಳೆಸು. ವಿನಯ ಮತ್ತು ಪ್ರಾಮಾಣಿಕತೆ. ಯಾವ ಕೆಲಸವೂ ಚಿಕ್ಕದಲ್ಲ ಮತ್ತು ದೊಡ್ಡದಲ್ಲ. ಭವಿಷ್ಯದ ಚಿಂತೆ ಮಾಡಬೇಡ. ಶ್ರೀಕೃಷ್ಣನು ಬದುಕನ್ನು ಬದಲಾಯಿಸುವ ಜ್ಞಾನದ ಬೆಳಕಾಗಿದ್ದಾನೆ. ಅವನ ಬೋಧನೆಗಳು ಜೀವನದ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಅವನ ಮಾತುಗಳು ನಮ್ಮ ಜೀವನವನ್ನು ಧನಾತ್ಮಕವಾಗಿ ಬದಲಾಯಿಸಲು ಮಾರ್ಗದರ್ಶನ ನೀಡುತ್ತವೆ. ಫಲಾಪೇಕ್ಷೆ ಇಲ್ಲದೆ ಕೆಲಸವನ್ನು ಮಾಡು. ನಾವು ಮಾಡುವ ಕೆಲಸಗಳಲ್ಲಿ ಫಲಿತಾಂಶದ ಬಗ್ಗೆ ಹೆಚ್ಚು ಯೋಚಿಸದೆ ಪ್ರಾಮಾಣಿಕತೆ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ಕೆಲಸದ ಪ್ರಕ್ರಿಯೆಯನ್ನು ಆನಂದಿಸಬೇಕು. ನಡೆಯುವುದನ್ನು ಕಲಿಯುವುದು. ಜೀವನದಲ್ಲಿ ಕಷ್ಟಗಳು ಎದುರಾದಾಗ ಧೈರ್ಯ ಕಳೆದುಕೊಳ್ಳದೆ ಮುಂದುವರಿಯಬೇಕು. ಹೊಸ ಆಸೆಗಳನ್ನು ಬೆನ್ನಟ್ಟಿ ಸಾಗಬೇಕು. ಬುದ್ಧಿಯನ್ನು ಬಳಸಿಕೊಳ್ಳುವುದು. ನಮ್ಮ ಬುದ್ಧಿಯನ್ನು ಸರಿಯಾಗಿ ಬಳಸಬೇಕು. ಬುದ್ಧಿ ನಾಶವಾದಾಗ ಮನುಷ್ಯನು ಹಾಳಾಗುತ್ತಾನೆ. ವರ್ತಮಾನದ ಜೀವನವನ್ನು ಆನಂದಿಸಬೇಕು. ಜೀವನದಲ್ಲಿ ಆಗುವುದೆಲ್ಲ ಒಳ್ಳೆಯದೇ. ನಡೆಯುತ್ತಿರುವ ಎಲ್ಲ ಎಲ್ಲವೂ ಒಳ್ಳೆಯದಕ್ಕೆ ಎಂದು ತಿಳಿದುಕೊಳ್ಳಬೇಕು. ಏಕೆಂದರೆ ಪ್ರತಿಯೊಂದು ಘಟನೆಯೂ ಸಹ ಜೀವನದ ಪಾಠವಾಗಿರುತ್ತದೆ. ಈ ರೀತಿಯಾಗಿ ಶ್ರೀಕೃಷ್ಣನ ಬೋಧನೆಗಳು ಜೀವನದ ಸವಾಲುಗಳನ್ನು ಎದುರಿಸಲು ಮತ್ತು ಯಶಸ್ಸನ್ನು ಸಾಧಿಸಲು ಪ್ರೇರೇಪಿಸುತ್ತದೆ.
Wait for me, I don't stand a chance without you, girl. It's not like I have to be somewhere right now. Why are you crying? Feels like just a day or maybe two since I last saw you, but now I won't come back around if you're not trying.